ನರಸಿಂಹ ದೇವರಿಗೆ ಹೃದಯ ವಂದಿಸಿ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ವಿಶೇಷತೆ ಏನಂದರೆ, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಜಮಖಂಡಿ ಉಪವಿಭಾಗದ ನಮ್ಮ ಸ್ಟಾಫ್ ಎಷ್ಟದಲ್ಲ, ಅವರು ಮಕ್ಕಳು ಏನು ಸಾಧನೆ ಮಾಡಿದ್ದಾರೆ, SSLC ಆಗಲಿ PUC ಆಗಲಿ, ಅದನ್ನು ಗುರುತಿಸಿ ಅವರಿಗೆ ಒಂದು ಅಭಿನಂದನ ಹಾಗೂ ಸತ್ಕಾರ ಮತ್ತು ಹುರಿದುಂಬಿಸುವ ಕಾರ್ಯಕ್ರಮ ಇದಾಗಿದ್ದು, ಈ ವೇದಿಕೆಯನ್ನು ದಿವ್ಯ ಸಾನ್ನಿಧ್ಯ ವಹಿಸಿದ ಆಚಾರ್ಯರಾದ ಶ್ರೀ ಗುರುರಾಜ್ ಕುಲಕರ್ಣಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ಇದೇ ಊರಿನ ಹೆಮ್ಮೆಯ ಪುತ್ರ ಅನ್ಕೋಬೋದು ಅಥವಾ ದತ್ತು ಪುತ್ರ ಅನ್ಕೋಬೋದು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸನ್ಮಾನ್ಯ ಶ್ರೀ ಶಾಂತವೀರ್ ಸಾಹೇಬರಿಗೆ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಮುಖ್ಯ ಅತಿಥಿಗಳಾದ ಸನ್ಮಾನ್ಯ ಶ್ರೀ MD Maddi CPI Jamakhandi ಸಾಹೇಬರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಸಂಜು ಬಳಗಾರ್ CPI Banahatti ವೃತ್ತ ಸಾಹೇಬರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಮುಧೋಳ ವೃತ್ತದ CPI ಸಾಹೇಬರಾದ ಮಹಾದೇವ್ ಶಿರಹಟ್ಟಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಇನ್ನು ಮುಂದಿನ ತಯಾರಿ. ತುಂಬಾ ತುಂಬಾ ಧನ್ಯವಾದಗಳು ಸನ್ಮಾನವನ್ನು ಸ್ವೀಕರಿಸತಕ್ಕಂಥ ತಮ್ಮೆಲ್ಲರಿಗೂ. ದೇವರು. ಇನ್ನು ಮುಂದಿನ ತಯಾರಿ ಪ್ರಫುಲ್ ಸಿರ್ಸಲ್ ಕೆಸರಗೊಪ್ಪ, ಮುಧೋಳ್ ಠಾಣೆ, 81.6% ಅಂಕಗಳನ್ನು ಪಡೆದವರು ಹಾಗೂ ಸನ್ಮಾನಿಸತಕ್ಕಂಥ ತಮ್ಮೆಲ್ಲರಿಗೂ ಜೋರಾದ ಚಪ್ಪಾಳೆ ತಟ್ಟುವೊಂದಿಗೆ ತುಂಬ ಅಭಿನಂದಿಸ್ತಾ ಇದ್ದೇನೆ. ಇನ್ನು PUCಯಲ್ಲಿ ಇದು ಬಹಳಷ್ಟು ಮುಖ್ಯವಾದ ಘಟ್ಟ. PUC ಅಂದರೆ SLC. Rohit Raju ಸಿಂಗ್ಗೆ 98.17, ಅಂದರೆ 589 ಅಂಕಗಳು 600ಕ್ಕೆ. ಜೊತೆಗೆ 600ಕ್ಕೆ 574 ಅಂಕ ಸಂಪತ್ ಕುಮಾರ್ ಬಹಳ ಚೆನ್ನಾಗಿ ಫಲಿತಾಂಶ ಮಾಡಿದ್ದಾನೆ. ಬನಹಟ್ಟಿ ಮೊದಲು ವೃತ್ತದ CPI sir ಇರತಕ್ಕಂಥ ಮಡ್ಡಿ ಸರ್ ಅವರು, ಶಿರಟ್ ಸರ್ ಅವರು, ಬಳಗಾರ್ ಸರ್ ಅವರು ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ. ಈ ಒಂದು ಸನ್ಮಾನ ಜೊತೆಗೆ ಕೂಡ ಇನ್ನು ಮುಂದಿನ ವ್ಯಾಸಂಗ ಮತ್ತು ಅಭ್ಯಾಸದಲ್ಲಿ ಮತ್ತು ಸಂಸ್ಕಾರದಲ್ಲಿ ಒಳ್ಳೆಯ ರೀತಿಯಿಂದ ಬೆಳೀಲಿ ಅಂತಕ್ಕಂಥ ಆಶಿಸ್ತಾ ಜೋರಾದ ಚಪ್ಪಾಳೆ ತಟ್ಟೊಂದಿಗೆ ತುಂಬ ಅಭಿನಂದಿಸ್ತಾ ಇದ್ದೇನೆ. ಅಂಕಿತಾ ರಾಜಶೇಖರ್ ಮನಗೋಳಿ ಇವರು DAR Bagalkot Jamkhandi ಶಹರ, 82.5%. ತಾಯಿಗಳಿಗೆ ಹೆಸರನ್ನ ತರಬೇಕೆಂಬ ಉದ್ದೇಶದಿಂದ ಜೋರಾದ ಚಪ್ಪಾಳೆ ತಟ್ಟುವೊಂದಿಗೆ ಇವರೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸೋಣ. SLC ಮತ್ತು PUCಯಲ್ಲಿ 80ಕ್ಕಿಂತ ಹೆಚ್ಚು ಅಂಕ ಪಡೆಯತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನಿಮ್ಮೆಲ್ಲರಿಗೂ ಮೊದಲಿಗೆ ವೈಯಕ್ತಿಕವಾಗಿ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ತುಂಬ ಖುಷಿ ಆಯಿತು, ಕಾರ್ಯಕ್ರಮ ಯಶಸ್ವಿ ಆಗಿದೆ.
ನಾನು ಇದರಲ್ಲಿ ಎರಡು ವಿಚಾರ ಇಟ್ಕೊಂಡು ಕಾರ್ಯಕ್ರಮ ಪ್ರತಿ ಹೋದ ವರ್ಷನೂ ಮಾಡಿದ್ದೆ. ಒಂದು, ಬೇರೆ ಬೇರೆ ಕಡೆ ಎಲ್ಲನೂ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರ್ತಾರೆ. ಬಟ್ ಯಾಕೆ ನಮ್ಮ ಇಲಾಖೆಯಿಂದ ನಮ್ಮ ವಿದ್ಯಾರ್ಥಿಗಳನ್ನು ನಾವು ಗುರುತಿಸಬಾರ್ದು, ಅವ್ರಿಗೆ ಪ್ರೋತ್ಸಾಹ ಕೊಡಬಾರ್ದು ಅಂತೇಳಿ ಕಳೆದ ವರ್ಷ ನಾನು ವಿಚಾರ ಮಾಡಿದ್ದು. ಅದು ಮಾಡಿಕೊಂಡು ಇದೇ ಕ್ಷೇತ್ರದಲ್ಲಿ ಮಾಡ್ಬೇಕಂತೇಳಿ ಅಂದ್ಕೊಂಡು ಕಾರ್ಯಕ್ರಮ ಮಾಡಿದ್ದೆ. ಅದೊಂದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲ ಅಧಿಕಾರಿಗಳು CPI ಮತ್ತು PSI ಇಟ್ಕೊಂಡು ನಮ್ಮೆಲ್ಲ ಅಪ್ ಟು ಕಾನ್ಸ್ಟೇಬಲ್ ತನಕ ಇರ್ತಕ್ಕಂಥ ಎಲ್ಲ ಮಿತ್ರರು ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ಬೇಕನ್ನೋ ಕಾರಣಕ್ಕೆ ನಾನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಇದಕ್ಕೆ ಹಿಂಗೆ ಮಾಡ್ಬೇಕಂತ ಹೇಳಿದ ತಕ್ಷಣ ನಮ್ಮ ಮೂರು ಜನ ಸರ್ಕಲ್ ಇನ್ಸ್ಪೆಕ್ಟ್ರು ಮಾಡಿ ಸರ್ ಒಳ್ಳೆ ಕೆಲಸ ಅಂತೇಳಿ ಅವ್ರ ಸಪೋರ್ಟ್ ಬಂತು. ಇದಕ್ಕೆ ನಮ್ಮ SP ಸರು, ನಮ್ಮ ಅಡಿಷನಲ್ SP sir ಅವ್ರದ್ದು ಮಾರ್ಗದರ್ಶನ ಅವ್ರದ್ದು ಯಾವಾಗಲೂ ಇರುತ್ತೆ. ಮಾಡ್ತಕ್ಕಂಥ ಒಳ್ಳೆ ಕೆಲಸ ಯಾವಾಗಲೂ ನಮಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ವಿಶೇಷವಾಗಿ ಮಾಧ್ಯಮ ಮಿತ್ರರು ಸಾಕಷ್ಟು ಸಾರಿ ನಮಗೆ ಪೊಲೀಸ್ ಇಲಾಖೆ ಒಳ್ಳೆಯ ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡೋದಕ್ಕೆ ಸಾಕಷ್ಟು ಪ್ರೇರಣೆ ಆಗಿರ್ತಕ್ಕಂಥವ್ರನ್ನ ಅವ್ರನ್ನೂ ನಾವು ಸತ್ಕಾರ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ವಿದ್ಯಾರ್ಥಿಗಳನ್ನು ಇಲ್ಲಿ ಕರ್ಸೋದಕ್ಕೆ, ಬೇರೆ ಜಾಗ ಬಿಟ್ಟು ಇದೇ ಕ್ಷೇತ್ರದಕ್ಕೆ ಕರ್ಸೋಕ್ಕೆ ಕಾರಣ ಏನಂತ ಹೇಳಿದ್ರೆ, ಆಗಲೇ ಅರ್ಚಕರು ಹೇಳಿದರು, ಇದು ಸಾಮಾನ್ಯ ಕ್ಷೇತ್ರ ಅಲ್ಲ, ತುಂಬ ಅದ್ಭುತವಾಗಿರ್ತಕ್ಕಂಥ ಪೌಢವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ ಇದು. ಎಲ್ಲೋ ಒಂದು ಹಳ್ಳಿಯಲ್ಲಿ ತುಂಬ ಗ್ರಾಮಾಂತರ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ಕಡು ಬಡತನ ಬೆಳೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು DSP ಆಗಿದ್ದಾರೆ ಅಂತ ಹೇಳಿದ್ರೆ, ಬೇರೆ ಏನೆಲ್ಲ ಹೇಳ್ತಾರೆ, ತಂದೆ ತಾಯಿ ಆಶೀರ್ವಾದ ಇದ್ದೇ ಇರ್ತದೆ, ನನ್ನ ಪ್ರಯತ್ನ ಅದಿದೆ ಅಂತ ಹೇಳ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಹಳ್ಳಿ ಮರದಪ್ಪನ ಆಶೀರ್ವಾದ, ಲಕ್ಷ್ಮೀ ನರಸಿಂಹಸ್ವಾಮಿ ಆಶೀರ್ವಾದ, ಜೊತೆಗೆ ನಮ್ಮ ಸುರ್ಪಾಲಿ ಏನು ನಮ್ಮ ಗ್ಯಾಂಗ್ ಇದೆಯಲ್ಲ, ಇದೆಲ್ಲ ಕಡಿಮೆನೆ, ನಾನು ಸ್ವಲ್ಪ ಜನ ಕಷ್ಟ ಬರೀ ಅಂತ ಹೇಳಿದ್ದೀನಿ. ನಮ್ಮ ಸುರ್ಪಾಲಿ ಜನರ ಎಲ್ಲ ತಂದೆ ತಾಯಿಯವರ ಆಶೀರ್ವಾದ, ನನ್ನ ಅಣ್ಣಂದಿರೆಲ್ಲರ ಸಹಕಾರ, ಆಮೇಲೆ ವಿಶೇಷವಾಗಿ ನನ್ನ ವಿದ್ಯಾರ್ಥಿಗಳ ಅವ್ರ ಸಹಕಾರ ಅಂತೂ ತುಂಬ ಇದೆ, ಅವ್ರ ಪ್ರೀತಿ ಅಂತೂ ತುಂಬ ಇದೆ. ನಾನು ಕೇಸ್ ಮಾಡ್ಬೇಕನ್ನೋದಕ್ಕಿಂತ ಮುಂಚಿತವಾಗಿ ನಮ್ಮ ವಿದ್ಯಾರ್ಥಿಗಳು ಹೇಳ್ತಾಯಿದ್ರು, ಸರ್ ನೀವು ದೊಡ್ಡ ಆಫೀಸರ್ ಆಗಬೇಕು, ನೀವು ಓದ್ಬೇಕು ಸರ್ ಅಂತೇಳಿ ನನಗೆ ಹೇಳ್ತಾ ಇದ್ರು. ಅವ್ರದ್ದು ಪ್ರೀತಿ ತುಂಬ ಇದೆ. ಹಾಗಾಗಿನೇ ಈ ನಮ್ಮ ಪೊಲೀಸ್ ಕುಟುಂಬದ ವಿದ್ಯಾರ್ಥಿಗಳು ನನಗೆ ಯಾವ ರೀತಿಯಾಗಿರ್ತಕ್ಕಂಥ ಯಶಸ್ಸು ಸಿಕ್ಕಿದೆ, ಪುಣ್ಯ ಸಿಕ್ಕಿದೆ, ಅವ್ರು ಇದೇ ಕ್ಷೇತ್ರದಲ್ಲಿ ಬಂದು ಹಳ್ಳಿ ಮರದಪ್ಪನ ಆಶೀರ್ವಾದ ಪಡ್ಕೊಂಡು ಹೋದರೆ ಅವ್ರ ಜೀವನದಲ್ಲೂ ಸಹ ಇದೇ ರೀತಿಯಾಗಿರ್ತಕ್ಕಂಥ ಯಶಸ್ಸು ಸಿಗುತ್ತೆ ಅನ್ನೋ ಭಾವನೆ ನನಗೆ. ಅವ್ರಿಗೆ ಈ ಪರಿಸರವನ್ನು ತೋರಿಸ್ಬೇಕು, ಆಮೇಲೆ ಇಲ್ಲಿ ಆಶೀರ್ವಾದ ಮಾಡಿಸ್ಬೇಕು ಅಂತೇಳಿ ಈ ಪುರಸ್ಕಾರ ಮಾಡ್ತಕ್ಕಂಥದ್ದು ನೆಪ ಮಾತ್ರ. ಹಾಗಾಗಿನೇ ವಿದ್ಯಾರ್ಥಿಗಳು ಕಳೆದ ವರ್ಷ ಬಂದಿರತಕ್ಕಂಥ ಕೆಲವು ವಿದ್ಯಾರ್ಥಿಗಳು ನೆಕ್ಸ್ಟ್ ಇಯರ್ ಬರ್ತಾರೆ. ತುಂಬ ಖುಷಿ ಆಯಿತು ನೀವೆಲ್ಲ ಬಂದಿದ್ದು ನೋಡಿ. ನೀವೆಲ್ಲ ನಮ್ಮ ವಿದ್ಯಾರ್ಥಿಗಳು, ಮೂರು ಜನ ವಿದ್ಯಾರ್ಥಿಗಳು ಮಾತಾಡಿದ್ರು ಅವರು. ನಮ್ಮ ಅನ್ಗಂಡಿಯವರು, ಕುಮಾರಿ ಅನ್ಗಂಡಿ, ಕುಮಾರಿ ಉದ್ದಾರ್ ಅವರು, ಕುಮಾರ್ ಅವರು ತುಂಬ ಚೆನ್ನಾಗಿ ಮಾತಾಡಿದರು. ನಿಜವಾಗ್ಲೂ ಒಂದು ಕ್ಷಣ ನನಗೆ ಕಣ್ಣೀರು ಬರೋ ಸ್ಥಿತಿಯಲ್ಲಿ ನನಗಿತ್ತು ಆ್ಯಕ್ಚುಲಿ ನಮ್ಮ ವಿದ್ಯಾರ್ಥಿನಿಯರು ಮಾತಾಡ್ಬೇಕಾದ್ರೆ. ಅಂದರೆ ಪೊಲೀಸ್ ಕುಟುಂಬದ ಸದಸ್ಯರು ಅಂದರೆ ನಮ್ಮ ಪೊಲೀಸ್ ಕುಟುಂಬದಲ್ಲಿರ್ತಕ್ಕಂಥ ನಮ್ಮ ಹೆಂಡತಿ ಮಕ್ಕಳು ಎಷ್ಟು ನೋವನ್ನು ಅನುಭವಿಸ್ತಿದ್ದಾರೆ ಅಂತ, ಎಷ್ಟನ್ನ ತ್ಯಾಗ ಮಾಡ್ತಿದ್ದಾರೆ ಅಂತ ಅರ್ಥ. ನಾವು ನಮ್ಮ ಇಡೀ ಕೆಲಸ ಪೂರ್ಣ ಸಮಾಜ ಸೇವೆಗೆ ಅಂತೇಳಿ 24 ಗಂಟೆ ಮೀಸಲಿಟ್ಟಿರ್ತೀವಿ. ನಂದು 8 ಅವರ್ಸ್ ಶಿಫ್ಟ್ ಇದೆ. 8 ಅವರ್ಸ್ ಮುಗ್ದಾದ್ಮೇಲೆ ನಾನು ಮನೆಗೆ ಹೋದರೆ ಇನ್ನು ಮುಂದೆ ನನ್ನ ಯಾರು ಮಾತಾಡ್ಸಲ್ಲ ಅಂತೇಳಿ ನಾವು ಯಾವತ್ತೂ ಅಂದ್ಕೋಕೆ ಬರೋಂಗಿಲ್ಲ. ಮತ್ತೆ ಯಾರನ್ನು ಫೋನ್ ಮಾಡಿದ್ರಂದ್ರೆ ಮತ್ತೆ ಬಿಟ್ಟು ಓಡ್ಬರ್ಬೇಕು. ಯಾವುದೊಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ, ಕಾರ್ಯಕ್ರಮ ಮಾಡಬೇಕಾದ್ರೆ ಏನು ಎಮರ್ಜೆನ್ಸಿ ಇದೆ ಬನ್ನಿ ಅಂತ ಹೇಳಿದ್ರೆ ಅದನ್ನು ಬಿಟ್ಟು ಬರಬೇಕು. ಇನ್ನು ಎಲ್ಲ ಶುಭ ಕಾರ್ಯಕ್ರಮಗಳಿಗೆಲ್ಲನೂ ಸಹ ನಾವೆಲ್ಲನೂ ಗೈರು ಹಾಜರಿರ್ತೀವಿ. ಅದರ ತಂದೆಯ ಅನುಪಸ್ಥಿತಿ ಅಥವಾ ತಾಯಿಯ ಅನುಪಸ್ಥಿತಿ ಮಕ್ಕಳನ್ನು ಎಷ್ಟು ಕಾಡುತ್ತೆ ಅನ್ನೋದನ್ನ ಆ ವಿದ್ಯಾರ್ಥಿನಿಯರು ಮಾತಾಡಬೇಕಾದ್ರೆ ನಾನು ತುಂಬ ತುಂಬ ಫೀಲ್ ಮಾಡ್ಕೊಂಡೆ. ಇದು ಎಲ್ಲರೂ ಮನೆ ಪರಿಸ್ಥಿತಿನೂ ಹೀಗೆ ಇದೆ. ಸಮಾಜದಲ್ಲಿ ಹೊರಗಡೆಯವರು ಪೊಲೀಸ್ನವ್ರ ಬಗ್ಗೆ ಏನೆಲ್ಲ ಮಾತಾಡ್ಬಿಡ್ತಾರೆ. ನಾವು ಮಾಡ್ತಕ್ಕಂಥ ಪ್ರತಿ ಕೆಲಸದಲ್ಲಿ ಯಾವುದೂ ಸ್ವಾರ್ಥ ಕೆಲಸ ಇರೋಂಗಿಲ್ಲ, ಎಲ್ಲನೂ ಸಹ ಜನರಿಗೆ ಒಳ್ಳೇದಾಗಲಿ ಅಂತ ಮಾಡ್ತೀವಿ. ರೋಡಲ್ಲಿ ಹಿಡ್ಕೊಂಡು ಒಬ್ಬ ವ್ಯಕ್ತಿನ ವಿಚಾರಣೆ ಮಾಡಿ ಕುಡಿದು ಓಡಿಸ್ಬೇಡ ಗಾಡಿ ಅಂತ ಹೇಳಬೇಕಾದ್ರೂ ನಮ್ಮ ಸ್ವಾರ್ಥ ಇರಲ್ಲ. ಅವ್ನಿಗೊಂದು 500 ರೂಪಾಯಿ ರಸೀದಿ ಬರೆದು ಕೊಟ್ಟಾಗಲೂ ಸಹ ಅದು ನಮ್ಮ ಸ್ವಾರ್ಥ ಇರಲ್ಲ. ಬಟ್ ಜನರು ಅದನ್ನು ತಿಳ್ಕೊಳ್ಳೋದೇ ಬೇರೆ ಅರ್ಥ ತಿಳ್ಕೊಳ್ತಾರೆ. ಬಟ್ ಇದರಿಂದ ನಾವು ಪರ್ಸನಲ್ ಲೈಫನ್ನು ಎಷ್ಟು ತ್ಯಾಗ ಮಾಡಿದ್ವಿ ಅಂತಕ್ಕಂಥದ್ದನ್ನ ಜನಸಾಮಾನ್ಯರು ಒಂದು ಕ್ಷಣ ಯೋಚನೆ ಮಾಡಿದ್ರೆ ಖಂಡಿತವಾಗೂ ಪೊಲೀಸ್ ಇಲಾಖೆ ಬಗ್ಗೆ ಇನ್ನುಳಿದಿರ್ತಕ್ಕಂಥವ್ರಿಗೆ ಗೌರವ ಸಿಗುತ್ತೆ. ಇಷ್ಟರ ಮಧ್ಯೆ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಮಕ್ಕಳು ಕೇರ್ ಮಾಡೋಕ್ಕಾಗಲ್ಲ, ಅವ್ರ ಎಜುಕೇಷನ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಕ್ಕಾಗಲ್ಲ, ಅವ್ರ ಜವಾಬ್ದಾರಿ ತೊಗೊಳಕ್ಕಾಗಲ್ಲ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಎಲ್ಲರ ಮುಂದೆ ಧೈರ್ಯವಾಗಿ ಹೇಳ್ತೀನಿ, ನಾವೆಲ್ಲ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಯಾವತ್ತೂ ನಮ್ಮ ಮನೆಯ ಶ್ರೀಮತಿಯವರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳನ್ನು ನಾವು ಟೈಮ್ ಕೊಡೋಕ್ಕಾಗಲ್ಲ, ಆದರೆ ಅವ್ರು ಟೈಮ್ ಕೊಟ್ಟು ಮಕ್ಕಳನ್ನು ತಿದ್ದಿ ಅವರಿಗೆ ಒಳ್ಳೆ ಸ್ಥಾನಕ್ಕೆ ಬರೋದಕ್ಕೆ ಸಾಕಷ್ಟು ಕೆಲಸ ಮಾಡ್ತಾರೆ. ಕೊನೆಗೆ ಅವ್ರು ತಮ್ಮ ಆಸೆಯ ಆಕಾಂಕ್ಷೆಗಳನ್ನೆಲ್ಲನೂ ಸಹ ಬದಿಗೊತ್ತಿ ನಮ್ಗೆ ಸಪೋರ್ಟ್ ಮಾಡ್ತಿರ್ತಾರೆ. ಹಾಗಾಗಿ ನಾವ್ಯಾರು ಪೊಲೀಸ್ ಇಲಾಖೆಯಲ್ಲಿ ಇದ್ದೀವಿ, ನಮ್ಮ ಶ್ರೀಮತಿ ಅವರಿಗೆ, ನಮ್ಮ ತಾಯಿ ತಂದೆ ತಾಯಿ ಅವ್ರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕಂತ ನಾನು ವಿನಂತಿ. ಇನ್ನು ವಿಶೇಷವಾಗಿ ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಮಕ್ಕಳು ಇವತ್ತು 98 ಮಾಡ್ತಾರೆ, 99 ಮಾಡ್ತಾರೆ, 80ಕ್ಕಿಂತ ಹೆಚ್ಚು ಸಿಕ್ಕಾಪಟ್ಟೆ ಜನ ಸ್ಕೋರ್ ಮಾಡ್ತಾರೆ ಅಂತ ಹೇಳಿದ್ರೆ ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಇದು. ಯಾಕಂತ ಹೇಳಿದ್ರೆ ತಂದೆ ತಾಯಿ ಇಬ್ಬರೂ ಸಹ ಮಗುವನ್ನು ಕುಂದಿಸ್ಕೊಂಡು ಪಾಠ ಹೇಳ್ಕೊಟ್ಟು ಟ್ಯೂಷನ್ ಕಳಿಸಿ ಒಳ್ಳೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿರ್ತಕ್ಕಂಥ ಮಕ್ಕಳದ್ದು ರಿಸಲ್ಟ್ ಬರೋದು ತುಂಬ ಕಷ್ಟ. ಇದರಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಅಧಿಕಾರಿ ಮಿತ್ರರು, ನಾನು ಟೈಮ್ ಕೊಡೋಕ್ಕಾಗಲಿಲ್ಲ ಅಂದ್ರೂ ನನ್ನ ಮಗಳಿಗೆ, ನನ್ನ ಮಗನಿಗೆ, ನನ್ನ ಮಗಳು ಇಷ್ಟು ಸ್ಕೋರ್ ಮಾಡಿದಾನೆ, ಇಷ್ಟು ಪರ್ಸೆಂಟೇಜ್ ಮಾಡೋಣ ಅಂದರೆ ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಬೇರೆ ಯಾರೋ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಬೇರೆ, ಆದರೆ ಪೊಲೀಸ್ ಮಕ್ಕಳು ಮಾಡ್ತಾರಂದ್ರೆ ಅದು ಮಾತ್ರ ಗ್ರೇಟ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಉತ್ತೀರ್ಣರಾಗಿರುವುದೇನೋ ನಿಜ, ಆದರೆ ಅದರಲ್ಲಿ ನನ್ನ ತಂದೆ ತಾಯಿಯ ಪಾತ್ರ ತುಂಬ ಇದೆ. ನಮ್ಮಪ್ಪ ಹಗಲು ರಾತ್ರಿ ದುಡಿತಾರೆ. ಅವರು ಹಾರ್ಟ್ ಪೇಷಂಟ್ ಆ್ಯಂಡ್ ಅವರಿಗೆ ಅವ್ರ ದೇಹಾರೋಗ್ಯ ಬಿಟ್ಟು ಅವರ ಕೆಲಸವೇ ಹೆಚ್ಚು ಆಗಿರುತ್ತದೆ. ಅವರು ಮನೆಗೆ ಬರುವುದು ರಾತ್ರಿ ಆಗುತ್ತದೆ. ಒಂದೆರಡು ದಿನ ಹೇಗೆ ಕಳೆದು ಬಿಡುತ್ತೇವೆ ಅಂದರೆ ಅವರು ಮನೆಗೆ ಬರದೇನೂ ಇರಬಹುದು. ನನಗೆ ಕನ್ನಡ ಮಾತಾಡಲು ಕಷ್ಟ ಆಗುತ್ತಿದೆ, ಯಾಕಂದರೆ ನಾನು ಎವ್ರಿ ಟೈಮ್ ಇಂಗ್ಲೀಷಲ್ಲೇ ಮಾತನಾಡುವುದು. ಆದರೂ ಸಹಿತ ನಮ್ಮಪ್ಪ ಒಂದು ಥರ ನಾನು ಕಂಡ ಶ್ರಮಜೀವಿ. ಅವರು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂದರೆ ಅದು ಅಳೆಯಲು ಸಾಧ್ಯವಿಲ್ಲ. ನಾ ಹೋದ ವರ್ಷ ಈ ಕಾರ್ಯಕ್ರಮ ಮಾಡಿದಾಗ ನಮ್ಮಪ್ಪ ಬಂದು ನನಗೆ ಹೇಳಿದರು, ನೋಡು ಅವರೆಲ್ಲ ಹೆಂಗೆ ಸನ್ಮಾನ ತಗೋತಿದ್ದಾರೆ, ಲೈಕ್ ಅವ್ರ ಕಣ್ಣಾಗಿದ್ದ ಆಸೆ ನನಗೆ ಅವಾಗ ಲೈಕ್ ಅವಾಗ ಡಿಟರ್ಮೈನ್ ಮಾಡ್ಕೊಂಡ್ಬಿಟ್ಟಿದ್ನಿ ನಾ ನೆಕ್ಸ್ಟ್ ವರ್ಷ ನಾನು ಸನ್ಮಾನ ಮಾಡಿಸ್ಕೊಳ್ಳಬೇಕಂತ. ಈ ಕಾಲೇಜ್ ಇದ್ರು ಪಾಪ ಸರ್ಗಳ ಕೈಯಾಗ ಬೈಸ್ಕೊಂಡು ನಮ್ಮ ಪಪ್ಪ ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಸೊ ಈ ವೇದಿಕೆಯಲ್ಲಿ ನಾನು ನನ್ನ ತಂದೆಯವರಿಗೆ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗೆ ಧನ್ಯವಾದ ಹೇಳಲು ಬಯಸುತ್ತೇನೆ. ಯಾಕಂದ್ರೆ ನಮಗೆ ಗೊತ್ತಿರ್ತೈತಿ ಅವ್ರು ಎಷ್ಟು ಕಷ್ಟಪಡ್ತಾರಂತ. ಹೊರಗೆಲ್ಲ ಮಾತಾಡ್ತಿರ್ತಾರೆ ಪೊಲೀಸ್ರು ಹಂಗೆ ಹಿಂಗೆ ಭಾಳ ಸ್ಟ್ರಿಕ್ಟ್ ಇರ್ತಾರು ಹಂಗೆ ಹಿಂಗೆ ಅಂತ. ಆದ್ರೆ ಅವ್ರ ಮೃದು ಮನಸ್ಸನ್ನು ನೋಡಿದವರ ಅವ್ರ ಕುಟುಂಬದವರು. ನಮ್ಮ ಅಪ್ಪ ಹೊರಗೆ ಹೆಂಗದಾರ ನಂಗೆ ಗೊತ್ತಿಲ್ಲ, ಆದ್ರೆ ಮನೆ ಒಳಗೆ ಭಾಳ ಚಲೋ. ಅವ್ರು ಎಷ್ಟು ಕಷ್ಟಪಡ್ತಾರು, ಎಷ್ಟು ನೋವು ತಿಂತಾರು ಅದು ನಮಗೆ ಗೊತ್ತಿರ್ತೈತಿ. ಅದಕ್ಕೆ ಎಲ್ಲ ನಮ್ಮ ಪಪ್ಪ ಅಷ್ಟೇ ಅಲ್ಲ, ಎಲ್ಲ ಪೊಲೀಸರು ಹಂಗೆ ಇರ್ತಾರೆ. ಅವ್ರಿಗೂ ಅವ್ರದ್ದು ಪರ್ಸ್ನಲ್ ಜೀವನ ಇರ್ತೈತಿ. ಅವ್ರ ಪರ್ಸ್ನಲ್ ಜೀವನದಾಗ ಅವರೆಲ್ಲ ಒಳ್ಳೆಯವ್ರು. ಆದ್ರೆ ಅವ್ರು ಕೆಟ್ಟಾಗಲಿಲ್ಲ ಅಂದ್ರೆ ಸಮಾಜ ಉದ್ಧಾರ ಆಗಂಗಿಲ್ಲ. ಅವ್ರು ಹೊರಗೆ ಕಟುವಾಗೇ ಇರಬೇಕು ಅಂದ್ರೆ ಅಟ್ಟ ನಮ್ಮ ದೇಶ ಮುಂದೆ ನಡಿತೈತಿ. ಹಂಗಾಗಿ ಎಲ್ಲ ಪೊಲೀಸ್ ಸಿಬ್ಬಂದಿಗೆ ನಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. And I am a proud police daughter ಅಂತ ಹೇಳ್ಕೊಳ್ಳೋಕ್ಕೂ ಇಷ್ಟಪಡ್ತೀನಿ. ಧನ್ಯವಾದಗಳು.
Shanthaveer sir for this honor towards all of us, because I also thank this all dignitaries for this honor, because it motivates us to still work hard upon our dreams and to fulfill our dreams. And I'm always thankful towards my parents and teachers who has always been supportive to me.
And I'm very proud to stand here because and to receive this honor for my hard work and determination. And I keep this in mind and move in my life. And I thank my father because he always, from my childhood, he is always being supportive to me. And I can again say that it's my pleasure to be on this stage and to speak like this. And I can say one thing, a quote that it goes like, education is a key to opportunity. So to seek these opportunities, we will still assure that we'll work hard upon our dreams and will fulfill our dreams and make our parents proud of us. So I wish all my friends all the best for your future and yourselves, and let God bless us with good health and prosperity. And thank you everyone.
Waste ಮಾಡ್ತಿದ್ದೆ ನನ್ನ ಲೈಫನ್ನು. ನಾ ತಿರುಗುದು ಅದು ಇದು ಮಾಡ್ತಿದ್ದೆ ನೈನ್ತ್ ತನ. ಏಟ್ತ್ ತನ ನಾ ಓದಿದ್ದೆ. ಏಟ್ತ್ ತನ ಎಲ್ಲ ನನ್ನ 90 ಮೇಲೆ ಸ್ಕೋರ್ ಇದ್ದು. ನೈನ್ತಿಗೆ ಬರೋಣ ನನ್ಗೆ ನನ್ನ ಫ್ರೆಂಡ್ಸಿದ್ದು ಎಲ್ಲ ನೋಡಿದೆ, ಅವ್ರು ಹಂಗೆ ಇವ್ರು ಹಿಂಗೆ ಅಂತ. ಅದನ್ನು ತಲೆ ಕೆಡಿಸ್ಕೋಬಾರ್ದು. ಆಮೇಲೆ ಟೆಂತಿಗೆ ಬರೋಣ, ನಾ ದಂಡಿತನ ಓದಿಲ್ಲ. ಹಾಫ್ ಸೆಮ್ ತನ, ಹಾಫ್ ಸೆಮ್ ನಂದು ಆಗಿದ್ದು 76, 76 and 77 ಆಗಿದೆ ಟೆಂತದ್ದು. ಆಮೇಲೆ ನಾನು ಇಂಪ್ರೂವ್ ಆಗಿ 98 ಮಾಡಿದೆ ಟೆಂತಕ್ಕೆ. ಹೆಂಗೆ ಬರೀ 6 ತಿಂಗಳ ಓದ್ಬೇಕು. ಹಾಂ, ಆಮೇಲೆ ಯಾವಾಗ ನನಗೆ ಓದೋದು ಬಿತ್ತಂದ್ರೆ ನಾವು ಅಪ್ಪರ್ ನೋಡಿ ನನ್ಗೆ ಬಿತ್ತು. ಅವ್ರು ಮೊದ್ಲಿನ ಥರ ಬಡ್ಕೋತ ಬಂದಿದ್ರು ನನ್ನ, ಅಂದ್ರೆ ಸ್ಟ್ರಿಕ್ ಇದ್ರು ನನಗೆ. ಅವಾಗಿಂದ ಏಟ್ತ್, ಆಮೇಲೆ ನೈನ್ತದ್ದು ಬರೋಣ ನಾ ಓದೋದು ಬಿಟ್ಟೆ. ಆಮೇಲೆ ನಾ ಟೆಂತದಿಂದ ಓದಕ್ಕೆ ಚಲೋ ಮಾಡಿದ್ದು ಚೆಂದಾಗಿ. ಫಸ್ಟ್ ಇಯರ ನಾನು ಓದಿದ್ದು ಬರೀ CET through ನಾ ಮಾಡಿದ್ದು. ಹಾಂ, ಆಮೇಲೆ ಸೆಕೆಂಡ್ ಇಯರ್ ಬಂದು ನಾ ಫಸ್ಟ್ PU, second PU ಒಮ್ಮೆ ಡೈರೆಕ್ಟ್ ನಾ ನೀಟ್ ಓದಿದ್ದು 6 ತಿಂಗಳ, ಬರೇ ನೀಟ್ ಓದಿದ್ದು 6 ತಿಂಗಳ. CET ನಾ ಮಾಡಿದ್ದು, ಫಸ್ಟ್ ಇಯರ್ CET ಮಾಡಿದ್ದೆ, ನಾ ತಲೆ ಕೆಡಿಸ್ಕೊಂಡಿದ್ದಿಲ್ಲ ನೀಟಿದ್ದು, ಬರೀ ಸೆಕೆಂಡ್ ಇಯರ್ ಅಷ್ಟೇ ಓದಿದ್ರೆ ನಡೀತಿದೆ ಅಂತ. ಆಮೇಲೆ ನಾ 6 ಮಂತ್ಸಲ್ಲಿ ನೀಟ್ ಪ್ರಿಪೇರ್ ಮಾಡಿದೆ. ಈಗ 519 ಸ್ಕೋರ್ ಅದ ನಂದು ನೀಟಲ್ಲಿ. ಹಾಂ, JEE ಮತ್ತು JEE ಅದು ನಾ ತಲೆ ಕೆಡಿಸ್ಕೊಂಡಿಲ್ಲ, ಯಾಕಂದ್ರೆ ನಾನು ನೀಟ್ ಒಂದೈತು, ನೀಟ್ ಒಂದು ತಲೆ ಕೆಡಿಸ್ಕೊಂಡಿನಿ. CET score 8,000 ಐತಂತ ಇಂಜಿನಿಯರಿಂಗ್ ರ್ಯಾಂಕ್. ಬಟ್ ನಾ ಈಗ ಎಲ್ಲರೂ ಹೇಳ್ತಾರೆ ನಂಗೆ ಇಂಜಿನಿಯರಿಂಗ್ ಮಾಡಂತ, ಅದನ್ನ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ನಾ ಅಪ್ಪರಿಗೆ ಬೇಕಾಗಿದ್ದು ಡಾಕ್ಟರ್, ನಾ ಡಾಕ್ಟರ್ ಆಗೋತನ ನಾ ಬಿಡುದಿಲ್ಲ.
ಕಳೆದ ವರ್ಷದಿಂದ ಈ ಉಪವಿಭಾಗದಲ್ಲಿ ಪ್ರಾರಂಭ ಆಗಿದೆ. ಈ ವರ್ಷವೂ ಕೂಡ SSLC ಹಾಗೂ PUCಯಲ್ಲಿ ನಮ್ಮ ಸಿಬ್ಬಂದಿಯ ಮಕ್ಕಳು ಏನು ಒಂದು ಸಾಧನೆಯನ್ನು ಮಾಡಿರ್ತಾರೆ, ಅವರಿಗೆ ಒಂದು ಗೌರವಿಸುವ ಒಂದು ಕೆಲಸ. ಸಾಹೇಬ್ರದ್ದು ಹೆಂಗಂತಂದರೆ, ಎಲ್ಲಿ ಕೆಲಸ ಮಾಡ್ತಾರೆ ಒಂದು ಹೊಸದು ಕಾರ್ಯಕ್ರಮ ಇದ್ದೇ ಇರ್ತೈತೆ. ಸಾಹೇಬ್ರೊಟ್ಟಿಗೆ ನಾನು ಎರಡನೇ ಸಲ ಈ ಕೆಲಸ ಮಾಡ್ತಿದ್ದೀನಿ. ಪ್ರತಿಯೊಂದು ಪ್ಲೇಸಲ್ಲೂ ಕೂಡ ಒಂದು ಹೊಸದೊಂದು ಏನಾದರೂ ಒಂದು ಪ್ರಯೋಗ ಮಾಡುವಂಥ ಒಂದು ಅವರ ಒಂದು ಹವ್ಯಾಸ. ಸೊ ಅದರಂತೆ ಜಮಖಂಡಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹಿಸುವ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿ ಕಳೆದ ವರ್ಷ ನಾವು ಶ್ರಾವಣ ತಿಂಗಳಲ್ಲಿ ಈ ರಕ್ಷಾಬಂಧನ ದಿನದಂದು ನಮ್ಮೆಲ್ಲ ಮಹಿಳಾ ಸಿಬ್ಬಂದಿಯವರಿಗೆ ಒಂದು ಉಡುಗೊರೆಯನ್ನು ಕೂಡ ನೀಡಿದರು.
ಸೊ ಪ್ರತಿ ಸಲನೂ ಏನಾದರೂ ಒಂದು ವಿಶೇಷ ಹಬ್ಬ ಅಥವಾ ಸಂದರ್ಭಗಳು ಬಂದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತಾರೆ. ಆ ಒಂದು ಇವರು ಮಾಡೋತಕ್ಕಂಥ ಕಾರ್ಯಕ್ರಮಗಳು ನಮಗೆ ಪ್ರೋತ್ಸಾಹ ಆಗಿರ್ತವೆ. ನಾವು ಕೂಡ ಮುಂದೆ ಈ ರೀತಿ ಮಾಡಬೇಕು, ಏನಾದರೂ ಒಂದು ಹೊಸತನದ ಒಂದು ಮನೋಭಾವ ಕೂಡ ನಮ್ಮಲ್ಲಿ ಬರ್ತೈತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಮಕ್ಕಳನ್ನ ಸನ್ಮಾನಿಸುವ ಕಾರ್ಯಕ್ರಮ. ಸೊ ಸಾಧನೆ ಮಾಡ್ತಕ್ಕಂಥ ಎಲ್ಲ ಮಕ್ಕಳು ಮುಂದೆನೂ ಕೂಡ ಇದೇ ರೀತಿ ಸಾಧನೆ ಮಾಡಿ ಹೋಗ್ತಾ ಸಾಧನೆ ಮಾಡುವಂಥ ಒಂದು ಕೆಲಸವನ್ನು ಮಾಡಲಿ ಅಂತ ಹೇಳ್ತಾ, ದೇವರನ್ನು ನೆನೆಸಿಕೊಂಡು ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಎಲ್ಲ ಪೊಲೀಸ್ ಕುಟುಂಬದ ಸದಸ್ಯರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಭಾಳಷ್ಟು ಸರ್ತಿ ನಾವು ನೋಡ್ತೀವಿ, ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತಾರೆ ಎಲ್ಲ ಕಡೆ ಕಾರ್ಯಕ್ರಮ. ಟಾಪ್ will be selected ಅಂದರೆ ನಂಬರ್ 1 ಯಾರು ಬಂದಿರ್ತಾರಲ್ಲ ಅವ್ರನ್ನೆಲ್ಲರೂ ರಿಮೆಂಬರ್ ಮಾಡ್ತಾರೆ. He has got 99.99 ಅಂತ ಹೇಳಿ ಮಾಡ್ತಾರೆ. But the person who comes second or third is never identified most of the times. But ಹೆಂಗಿರುತ್ತೆ ಅಂದರೆ ನಿಜ ಜೀವನದಲ್ಲಿ ಯಾರು ಟಾಪ್ ಬಂದಿರ್ತಾರೆ ಅವರು ಟಾಪಾಗಿ ಉಳಿತಾರೆ ಅನ್ನೋದ್ರ ಜೊತೆ ಜೊತೆಗೇನೆ ಯಾರು 80% ಪ್ಲಸ್ 80, 81, 82 ಮಾಡಿರ್ತಾರೆ ಅವರೂ ಜೀವನದಲ್ಲಿ ಸಾಕಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸನ್ನೆಲ್ಲ ಕ್ಲಿಯರ್ ಮಾಡಿ ಮುಂದೆ ಒಳ್ಳೆಯ ಫ್ಯೂಚರ್ ಇಟ್ಕೊಂಡಿರ್ತಾರೆ. ನಾವು ಕಣ್ಣಾರೆ ನೋಡ್ತಿರ್ತೀವಿ. ಸೊ ಇದೊಂದು ಒಳ್ಳೆಯ ಅದ್ಭುತಪೂರ್ವ ಕಾರ್ಯಕ್ರಮ. ಯಾಕಂದರೆ ಇಲ್ಲಿ ಭೇದ ಭಾವ ಇಲ್ಲ. ಅಂದರೆ ಒಂದು ಸುಮಾರು ಒಂದು 80% ಮಾಡಿದವ್ರನ್ನ ಹಿಡ್ಕೊಂಡು ಎಲ್ಲರನ್ನೂ ಸಾಹೇಬರು ಗೌರವಿಸಿದ್ದಾರೆ, ಅವರಿಗೆ ಪ್ರೋತ್ಸಾಹ ನೀಡಿದ್ದಾರೆ, ಅವರ ಪ್ರತಿಭೆಯನ್ನು ಗುರುತಿಸಿದ್ದಾರೆ. ಇದರ ಮೂಲಕ ಅವರಿಗೆ ತಮ್ಮ ಮುಂದಿನ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಸಿಗೋದ್ರ ಜೊತೆಗೆ ಇನ್ನುಳಿದ ವಿದ್ಯಾರ್ಥಿಗಳಿಗೆ, ಇನ್ನುಳಿದ ಪಾಲಕರಿಗೆ, ಇನ್ನುಳಿದವರಿಗೂ ಸಹ ಒಂದು ಇದು ಸ್ಫೂರ್ತಿ ಆಗುತ್ತೆ. ನಮ್ಮ ಮಕ್ಕಳು ಓದಲಿ, ನಮ್ಮ ಮಕ್ಕಳು ಒಳ್ಳೆಯವರಾಗಲಿ, ನಮ್ಮ ಮಕ್ಕಳು ಒಂದು ಒಳ್ಳೆಯ ಸಾಧನೆ ಮಾಡಲಿ ಅನ್ನುವಂಥ ಸ್ಫೂರ್ತಿದಾಯಕ ಕಾರ್ಯಕ್ರಮ. ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಮ್ಮ ಸಾಹೇಬರು ಅವಾಗ ಅವಾಗ ಮಾಡ್ತಾ ಇರ್ತಾರೆ. ಅವನ್ನ ನೋಡಿ ನಾವು ಕಲಿಯೋದು ಭಾಳಷ್ಟಿದೆ. ಇಂಥ ಸಂದರ್ಭದಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದಿಸಿ, ವಿದ್ಯಾರ್ಥಿ ವಿದ್ಯಾರ್ಥಿ.
ನಾವು ಬಂದದ್ದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ನಾವು ಸ್ಟೂಡೆಂಟ್ ಲೈಫ್ನಾಗ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋದು ಅದು ನಮ್ಗೆ ಈಗೇನು ಅನ್ಸಂಗಿಲ್ಲ, ಬಟ್ ಆ ಸ್ಟೂಡೆಂಟ್ ಲೈಫ್ನಾಗ ಸನ್ಮಾನ ಅದು ಅವರು ಎಫರ್ಟ್ಸ್ ಮಾಡಿದ ಪರ್ಸೆಂಟೇಜ್ ಮಾಡಿದ್ದಕ್ಕೆ ಸನ್ಮಾನ ಏನು ಸಿಗ್ತೈತಲ್ಲ, ಅದರಂಥ ಗೌರವ ಮುಂದೆ ಅಂಥ ರಿವಾರ್ಡ್ ಕೊಟ್ಟರು ಸಿಗಂಗಿಲ್ಲ. ಇವೆಲ್ಲ ಒಂದು ಮೋಟಿವೇಶ್ನಲ್ ಇವು. ಇಂಥವು ಮುಂದೆ ನಮ್ಮ ಲೈಫಿಗೆ, ಮುಂದಿನ ಜೀವನಕ್ಕೆ ಒಂದು ಮೈಲ್ ಸ್ಟೋನ್ ಆಗ್ತಾವ, ಒಂದು ಮುನ್ನುಡಿ ಆಗ್ತಾವ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧೆಯಿಂದ ನಡೆಸಿಕೊಂಡು ಭಾಳ ಇಂಟ್ರೆಸ್ಟ್ ಬೇಕು ಇದಕ್ಕೆ. ಇಂಥ ಒತ್ತಡ ಜೀವನದೊಳಗೆ ಇದನ್ನೆಲ್ಲ ಪ್ರೋಗ್ರಾಮ ಕ್ರಿಯೇಟ್ ಮಾಡುವಂಥದ್ದು ಲಾಸ್ಟ್ ಇಷ್ಟು ವರ್ಷದಿಂದ ನಡೆಸ್ಕೊಂಡು ಬಂದು ಮತ್ತೆ ಮುಂದೆ ವರ್ಸ್ಕೊಂಡು ಹೋಗೋದು ಕೂಡ ಒಂದು ತಪಸ್ಸಂತ ಹೇಳ್ಬೋದು. ಅದಕ್ಕೆ ನಮ್ಮ DSP ಸಾಹೇಬರು ಇಲ್ಲಿ 14 ವರ್ಷ ಏನು ಕಲಿಸ್ಯಾರ, ಅದರ ದ್ಯೋತಕವಾಗಿ ಮುಂದುವರೆದ ಮತ್ತು ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ನಮಗೂ ಕೂಡ ಒಂಥರ ಪ್ರೇರಣೆ ಆಕೈತೆ. ಮುಂದೆ ನಾವು ನಮ್ಮ ಸರ್ವಿಸ್ ಮಾಡೋ ಪ್ಲೇಸ್ನಾಗರೆ ಅಥವಾ ನಮ್ಮ ಊರಿನಾಗರೆ ಇಂಥ ಕಾರ್ಯಕ್ರಮಗಳನ್ನ ನಡೆಸ್ಬೇಕಂತೇಳಿ ನಮಗೂ ಪ್ರೇರಣೆ ಆಕೈತಿ. ಆ ದೇವರಲ್ಲಿ ಬೇಡ್ಕೋತೀವಿ, ಆದಷ್ಟು ಬೇಗ ನಮಗೂ ಕೂಡ ಇಂಥದ್ದೊಂದು ಕಾರ್ಯಕ್ರಮ ನಡೆಸುವಂಥ ಒಂದು ಅವಕಾಶ ಸಿಗಲಿ ಅಂತೇಳಿ ಕೇಳಿ ನನ್ನ ಮಾತು. Thank you.